ಮಳಲಿ ಗ್ರಾಮದ ಬಂಗಾರಬೇಜಿ ಸರ್ಕಾರಿ ಪ್ರೌಢಶಾಲೆಗೆ ಹೋಗಲು ಸರಿಯಾದ ರಸ್ತೆ ಇಲ್ಲದೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ. ರಸ್ತೆ ಮಾಡಲು ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿ ವಿದ್ಯಾರ್ಥಿಗಳು ಪ್ರತಿಭಟಿಸಿದರು. ಬಿಸಿಲಿನಲ್ಲೂ ಪಂಚಾಯತ್ ಹೊರಗಡೆ ಕುಳಿತು ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡಿಕೊಂಡರು. ಹೋರಾಟದ ಸ್ಥಳಕ್ಕೆ ಮುಧೋಳ ತಾಲೂಕ್ ಪಂಚಾಯತಿಯ ಇಒ ಮತ್ತು ಸಿಪಿಐ, ಬಿಒ, ಪಿಡಿಒ ಬಂದು ಸರಿಪಡಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಿವು ಕಾಂಬ್ಳೆ, ಮಹಾಂತೇಶ್ ಕಾಂಬ್ಳೆ, ಮಾರುತಿ ಗಸ್ತಿ ವಿದ್ಯಾರ್ಥಿಗಳಿಗೆ ಸಾಥ್ ನೀಡಿದ್ರು.
ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಅರ್ಬನ್ ಟ್ರೆಂಡ್ಸ್ ನೀಡುತ್ತಿದೆ ಬಂಪರ್ ಆಫರ್. ಅರ್ಬನ್ ಟ್ರೆಂಡ್ಸ್ನ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಎಲ್ಲ ರೀತಿಯ ಬ್ರಾಂಡೆಡ್ ಉಡುಪುಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ. T shirts, casual shirts, denims, sports ವೇರ್ಗಳು, ಪ್ರತಿಷ್ಠಿತ ಕಂಪನಿಗಳಾದ Jockey, Fastrack watches and sun ಗ್ಲಾಸಸ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಹಬ್ಬ ಹರಿದಿನ, ಮದುವೆ ಸೇರಿದಂತೆ ಎಲ್ಲ ಸಮಾರಂಭಗಳಿಗೆ ತೊಡುವ ನವೀನ ವಿನ್ಯಾಸದ ಬಟ್ಟೆ ಬರೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಪ್ರತಿ ಹತ್ತು ಸಾವಿರ ಬೆಲೆಯ ಖರೀದಿ ಮೇಲೆ ಒಂದು ಪ್ರೀಮಿಯಂ ಬ್ಯಾಗ್ ಫ್ರೀಯಾಗಿ ಪಡೆಯಿರಿ. ಎಲ್ಲ ಬಗೆಯ ಬಟ್ಟೆಗಳ ಮೇಲೆ ಮೂವತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್ ಪಡೆಯಿರಿ. ಇಂದೇ ಭೇಟಿ ನೀಡಿ ಅರ್ಬನ್ ಟ್ರೆಂಡ್ಸ್ ಮತ್ತು urban sports, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.